Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಈ ವಿಡಿಯೋ ಬಂದು ಒಂದು 2-3 ಡೇಸ್ ವಿಡಿಯೋ ಆಗಿರುತ್ತೆ, ಅಂದರೆ ಸ್ವಲ್ಪ ಓಲ್ಡ್ ವಿಡಿಯೋನೇ. ಇದು ಹಾಕೋಕೆ ಮುಂಚೆನೇ ಹಬ್ಬ ಎಲ್ಲ ಬಂದುಬಿಡ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಇದನ್ನು ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಸ್ವಲ್ಪ ಒಂದು ಆರ್ಡ್ರ್ ಮಾಡಿದ್ದೆ ಕೃತಿಕಾಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಕಾರ್ಡ್ಸ್ದು ಇದರಲ್ಲಿ ಏನೇ ಇಟ್ಟರು ಅದ್ರ ನೇಮ್ಸು ಹಾಗೆ ಸೌಂಡು ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇದು ಆರ್ಡ್ರ್ ಮಾಡಿದ್ವಿ. ಅದು ಬಂದಿತ್ತು, ಅದನ್ನು ಚೆಕ್ ಮಾಡ್ತಾ ಇದ್ದಾರೆ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಇದು.
This is
ಇನ್ನು ನಮ್ಮದು ಸ್ವಲ್ಪ ಲಂಚ್ ಎಲ್ಲ ಮುಗಿಸ್ಕೊಂಡು ಕೃತಿಕಾ ಮನೆಗೆ ಎದ್ದೊಳಿದ ಮೇಲೆ US ಕಡೆ ಹೋಗ್ತಾಯಿದ್ವಿ. ಸ್ವಲ್ಪ ನಮ್ಗೆ ಹತ್ರನೇ ಅಲ್ವಾ US, so ಯಾವಾಗಾದರೂ ಹೋಗ್ಬೋದಾಗಿತ್ತು. ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು US ಕಡೆ ಹೋಗ್ತಾಯಿದ್ದೀನಿ. ಜಿಶು ಬೇರೆ ಸ್ಕೂಲ್ ಹತ್ರ ಬಂದಿತ್ತು ಆ ಟೈಮಲ್ಲಿ. ಇನ್ನು ಅವನಿಗೂ ಸ್ವಲ್ಪ ಸ್ಕೂಲ್ ಬ್ಯಾಗು ಮತ್ತು ಇನ್ನು ಏನಾದರೂ ಬೇಕಿದ್ದರೆ ಟೀ ಶರ್ಟ್ಸ್ ಅವೆಲ್ಲ ತಗೋಬೋದು ಅಂತ ಬಿಟ್ಟು ಹೋಗ್ತಾಯಿದ್ವಿ ನಾವು. ಇದ್ದಿದ್ದಂಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹೋಗಿದ್ದು. ಕೃತಿಕಾ ಎದ್ದೊಳಿದ್ಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಸೊ ಏನು ಮಾಡೋದು ಅಂತ ಹೇಳ್ಬಿಟ್ಟು USಗಾದ್ರೂ ಹೋಗ್ಬರೋಣ ನಡೀನ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀನಿ. ನನಗೆ ಈ ಪ್ಲೇಸಿಗೆ ಬಂದಮೇಲೆ ತುಂಬ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ನಯಾಗ್ರಾ ಫಾಲ್ಸ್. ಈ ರೈನ್ಬೋ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಅನ್ಕೊತಾ ಇದ್ದೀನಿ ನಡ್ಕೊಂಡು ಹೋಗುವಾಗ ನಿಮ್ಗೆ ಕ್ಲೀನಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ಇನ್ನೇನು ವಿಂಟರೇ ಬಂದುಬಿಡ್ತು, ಇವಾಗ ಆಗಲ್ಲ, ನೆಕ್ಸ್ಟ್ ಸಮ್ಮರ್ ಆದ್ರೂ ತೋರಿಸ್ತೀನಿ, ಕ್ಲೀನಾಗಿ ತೋರಿಸ್ತೀನಿ ನಾನು ನಯಾಗ್ರಾ ಫಾಲ್ಸ್ ಯಾವ ರೀತಿ ಇದೆ ಏನು ಅಂತ ಎಲ್ಲ ಹೇಳ್ಬಿಟ್ಟು, ಕೆನಡಾ ಸೈಡಿಂದನೂ ಯಾವ ರೀತಿ ಕಾಣಿಸುತ್ತೆ ಅಂತ ಎಲ್ಲ ಹೇಳಿ ತೋರಿಸ್ತೀನಿ ನಾನು. ಇನ್ನು ಸೊ ನಾವು ವೀಕೆಂಡ್ ಅಲ್ವಾ ಅಂದ್ಕೊಂಡಿದ್ದು, ವೀಕೆಂಡ್ ಹೋಗಿದ್ದು, ಹಾಗಾಗಿ ಸ್ವಲ್ಪ ಟ್ರಾಫಿಕ್ಕೇ ಇತ್ತು. ಬಟ್ ಪರವಾಗಿಲ್ಲ, ಬೇಗ ಹೋದ್ವಿ. ಅಲ್ಲೇ ಒಂದು 15 ಮಿನಿಟ್ಸ್ ಏನೋ ಆಯ್ತು ಅಷ್ಟೇ, ತುಂಬ ಹೊತ್ತು ಇರಲಿಲ್ಲ. ಇನ್ನು US side ಈ ರೀತಿ ಬೆಲೂನ್ದು ಹೊಸ್ದಾಗಿ ಇವಾಗ ಲಾಂಚ್ ಮಾಡಿದ್ದಾರೆ. ಅಂದರೆ ಬೆಲೂನು ಅದರಲ್ಲಿ ಕುತ್ಕೊಂಡ್ರೆ ಮೇಲ್ಗಡೆ ಹೋಗಿ ಫಾಲ್ಸ್ ಕಾಣಿಸೋ ಥರ ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಂತೆ. ಬೇರೆ ಫ್ರೆಂಡ್ಸ್ ಹೋಗಿದ್ರೆ ಹೇಳಿದ್ರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿ ನಾವು ಶಾಪಿಂಗ್ ಜಿಶುಗೆ ಅಂತ ಹೋಗಿದ್ದು, ಬಟ್ ಅವನಿಗೇನು ಅಷ್ಟೇ ತಗೊಂಡಿಲ್ಲ, ಸ್ವಲ್ಪ ಸ್ಕೂಲ್ ಬ್ಯಾಗ್ಸು ಅವು ಮಾತ್ರ ತಗೊಂಡ್ವಿ ಅಷ್ಟೇ. ಇನ್ನೆಲ್ಲ ನನಗೆ ಶಾಪಿಂಗ್ ಮಾಡಿದ್ದು, ಮೇಯ್ನ್ ನಾನೇ ನನಗೆ ತಗೊಂಡಿದ್ದು, ಕೃತಿಕಾಗೂ ತಗೊಂಡಿಲ್ಲ, ಜಿಶುಗೂ ತಗೊಂಡಿಲ್ಲ ಅಷ್ಟು. ಈ ಸಲ ಅಂತೂ ಶಾಪಿಂಗ್ ನನಗೆ ತುಂಬ ವರ್ಷ ಆಗಿತ್ತು ನಾನು ಶಾಪಿಂಗ್ ನನಗೆ ಅಂತ ಎಲ್ಲ ಬಟ್ಟೆ ಆಗಲಿ ಏನೇ ಆಗಲಿ ತಗೊಂಡಿದ್ದು ತುಂಬ ವರ್ಷಗಳೇ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ತಗೊಳೋಣ ಏನಾದರೂ ಪ್ಯಾಂಟ್ಸು ಅವೆಲ್ಲನೂ ವಿಂಟರು ಬಟ್ಟೆ ತಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗಿದ್ದು. ಇನ್ನು ನಮ್ಗೆ ಗೊತ್ತಲ್ಲ, ಸೊ ನಮಗೆ ಗೊತ್ತು, ನಾವು US ಅಲ್ಲಿ 5 ಇಯರ್ಸ್ ಇದ್ದೀವಲ್ಲ, ಯಾವ ಶಾಪ್ಗೆ ಹೋದರೆ ಏನು ಸಿಗುತ್ತೆ ಅಂತ ಎಲ್ಲ ಗೊತ್ತು ನಮಗೆ. ಅದಕ್ಕೆ ನಾವು ಡೈರೆಕ್ಟಾಗಿ ಯಾವ ಶಾಪ್ಗೆ ಹೋಗ್ಬೇಕೋ ಆ ಶಾಪ್ಗೆ ಹೋಗ್ಬಿಟ್ಟು ಅದು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿ ಹೋಗಿ ತೊಗೊಂಡು ಬಂದುಬಿಡ್ತಾಯಿದ್ವಿ. ಅದಕ್ಕೆ ಬೇಗ ಆಗೋಗುತ್ತೆ ನಮಗೆ. ಈ ಥರ ಇಂಥ ಶಾಪ್ ಅಂತ ಕೊಟ್ಟಿದ್ರೆ ಬೇಗ ಆಗೋಗುತ್ತೆ. ಹಾಗಾಗಿ ನಮ್ಗೆ ಏನೇನು ಬೇಕೋ ಎಲ್ಲ ತಗೊಂಡು ಇನ್ನು ಮನೆಗೆ ವಾಪಸ್ ಬಂದುಬಿಟ್ಟು. ಇನ್ನು ಇದು ಬಂದು ನೆಕ್ಸ್ಟ್ ಡೇನೆ ಪ್ರಾನ್ಸ್ ತಂದಿದ್ರು, ಶ್ರಿಂಪು. ಸೊ ಹಾಗಾಗಿ ಸ್ವಲ್ಪ ಬಿರಿಯಾನಿ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೆ ಶ್ರಿಂಪ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಸ್ವಲ್ಪ ಅದಕ್ಕೆ ಮುಂಚೆನೇ ಸ್ವಲ್ಪ ಉಪ್ಪು, ಖಾರ, ಅರಿಶಿನ, ಆಯಿಲ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಮತ್ತು ಅದು ಪೌಡ್ರ್ ತೋರಿಸ್ದೆ ಅಲ್ವ, ಅದು ಬಂದು ಚಕ್ಕೆ, ಲವಂಗ, ಇಲಾಚಿ ಪೌಡ್ರು. ಆಮೇಲೆ ಮಿಕ್ಸಿ ಜಾರಿಗೆ ಬಂದು ಕೊಬ್ಬರಿ, ಧನಿಯಾ, ಗಸಗಸೆ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ತುಂಬ ಈಸಿ, ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿ ಎಲ್ಲ ಪಲಾವ್ ಅಂತಲೇ ಹೇಳ್ಬೋದು, ಪಲಾವ್ ರೀತಿಯೇ ಮಾಡಿದ್ದು. ಇನ್ನು ಇದಕ್ಕೇನು ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಬೇಕಿರಲ್ಲ. ಇನ್ನು ಎಣ್ಣೆ ಹಾಕ್ಕೊಂಡು ಬಿರಿಯಾನಿ ಐಟಮ್ಸ್ ಇರುತ್ತಲ್ಲ ಅವೆಲ್ಲ ಹಾಕ್ಕೊಂಡು ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇದು ಹಾಕ್ಕೊಂಡು ಇದು ಫ್ರೈ ಆದಮೇಲೆ ನಾವು ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀವಿ, ನಾನು ಒಂದು 15 ಮಿನಿಟ್ಸ್ ಅಷ್ಟೇ ಮ್ಯಾರಿನೇಟ್ ಮಾಡ್ಕೊಂಡಿದ್ದು, ಟೈಮ್ ಇರಲಿಲ್ಲ. ಹಾಗಾಗಿ ನಾವು ಅದು ಶ್ರಿಂಪ್ ಹಾಕ್ಕೊಂಡ್ಬಿಟ್ಟು ಅದನ್ನು ಫ್ರೈ ಮಾಡಿಬಿಟ್ಟು ನಾವು ಏನು ಮಸಾಲೆನ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಫ್ರೈ ಮಾಡಿ ಆಮೇಲೆ ರೈಸ್ ಹಾಕಿ ಉಪ್ಪು ಅದು ಹಾಕ್ಕೊಳೋದಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಅವಾಗ ಖಾರ ಕಮ್ಮಿ ಹಾಕಿರ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಖಾರ, ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳೋದು. ಜಾಸ್ತಿ ಏನು ಬೇಕಿರಲ್ಲ, ನೀವೇ ನೋಡ್ಬೋದು, ಏನು ಹಾಕಿಲ್ಲ ನಾನು ಅಷ್ಟೊಂದು. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತೀನಿ ನಾನು. ಆ್ಯಕ್ಚುಲಿ ನಾನು ಇಂಡ್ಯಾದಲ್ಲಿದ್ದಾಗ ನಮ್ಮ ಕಸಿನ್ ಸಿಸ್ಟರ್ ಅವರು ತಿಂತಾಯಿದ್ರು. ಅವಾಗ ಅವ್ರು ತಿಂತಾಯಿದ್ರು, ಇದೇನು ಇದು ಈ ರೀತಿ ಇದೆ ಹುಳುಗಳು ಈಗ ತಿಂತಾರೆ ಅಂತ ಅನ್ಕೊತಾ ಇದ್ದಿದ್ದು. ಬಟ್ ಅದು ಟೇಸ್ಟ್ ಮಾಡಿದ್ಮೇಲೆ ಗೊತ್ತಾಗಿತ್ತು ಇಷ್ಟು ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಅಮೇರಿಕಾಗೆ ಬಂದಮೇಲೆ ನಮ್ಮ ಫ್ರೆಂಡ್ ಒಬ್ರು ಒಂದ್ಸಲ ಮಾಡಿಕೊಟ್ಟಿದ್ರು. ಅವಾಗ ಟೇಸ್ಟ್ ಮಾಡಿದೆ, ಜಿಶು ತುಂಬ ಇಷ್ಟಪಟ್ಟು ತಿಂದ ಅವನು. ಸೊ ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಅವಾಗಿಂದ ನಾವು ಮಾಡೋದು ಸ್ಟಾರ್ಟ್ ಮಾಡಿದ್ದು. ಸೊ ಮಕ್ಕಳಿಗೋಸ್ಕರ ಎಲ್ಲ ನಾನು ಕಲ್ತಿದ್ದೀನಿ, ಎಲ್ಲ ತಿನ್ನೋದು ಎಲ್ಲನೂ ಮಕ್ಕಳೇನೇನು ತಿಂತಾರೋ ಅವ್ರಿಗೋಸ್ಕರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆವಾಗಿಂದ ನಾನು ಇದು ಶ್ರಿಂಪ್ನ ತಿಂತಾ ಇರ್ತೀವಿ. ಇನ್ನು ನಾವು ಮಸಾಲೆ ಮಾಡ್ಕೊಂಡಿದ್ವಲ್ಲ ಪೌಡ್ರು, ಚಕ್ಕೆ, ಲವಂಗ, ಏಲಕ್ಕಿದು, ಅದು ಲಾಸ್ಟಲ್ಲಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ ಮುಚ್ಚಿಬಿಟ್ಟು ಒಂದು 15 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು. ಆ ಹೀಟಿಗೆ ಇದು ಫ್ಲೇವರೆಲ್ಲ ರೈಸ್ ಹಿಡಿಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಲಾವ್ ಅಂತೂ ಸಿಂಪಲ್ಲಾಗಿ ಬೇಗ ಆಗೋಗುತ್ತೆ. ಇನ್ನು ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಆದರೂ ಶ್ರಿಂಪ್ ಕಮ್ಮಿನೇ ಆಯಿತು ಅಂತ ಹೇಳಿದ್ರು ಮಕ್ಕಳು, ಜಾಸ್ತಿನೇ ಹಾಕಿಲ್ಲ ನೀನು ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಹಾಕಿದ್ದೆ. ಇನ್ನು ಅದನ್ನು ಬಿರಿಯಾನಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಫ್ರೆಂಡ್ ಅವರು ಇಂಡಿಯಾಗೆ ಹೋಗಿದ್ರು, ಶಿಲ್ಪ ಅವರು. ಸೊ ಅವ್ರು ಇಂಡಿಯಾದಿಂದ ಬಂದಿದ್ದರು. ಇನ್ನು ಇಂಡಿಯಾಗೆ ಯಾರಾದರೂ ಹೋಗ್ತಾಯಿದ್ರೆ ಅಂದರೆ ನಮ್ಮ ಮನೇಲಿ ಗೊತ್ತಾದರೆ ಅವ್ರಿಗೆ ಗೊತ್ತಲ್ವ, ನಮ್ಮ ಮನೇಲಿ ಅದು ನಮ್ಮ ಅಕ್ಕನಿಗೆ ಗೊತ್ತಾದರೆ ಸಾಕು, ಏನೋ ಒಂದು ಕೊಟ್ಟು ಕಳಿಸ್ತಾನೆ ಇರ್ತಾಳೆ. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ಸು, ಆಮೇಲೆ ನನಗೆ ಸ್ವಲ್ಪ ಜ್ಯುವೆಲರಿ ಎಲ್ಲ ಬೇಕಿತ್ತು. ಸೊ ಅವೆಲ್ಲ ಕೊಟ್ಟು ಕಳಿಸಿದ್ದಾಳೆ. ಇನ್ನು ಖಾಲಿಯಾಗಂತೂ ಕೊಟ್ಟು ಕಳಿಸಲ್ಲ, ಏನಾದರೂ ಒಂದು ಕೊಟ್ಟು ಕಳಿಸು ಅಂತ ಇದ್ದರೆ ಅದ್ರ ಜೊತೆಗೆ ಇನ್ನೂ ಬೇರೆ ಏನೇನು ಬೇಕು ಎಲ್ಲ ಕೊಟ್ಟು ಕಳಿಸ್ತಾಳೆ. ಹಾಗಾಗಿ ಇದು ಕರ್ನಾಟಕದವ್ರಿಗೆ ಅಷ್ಟು ಗೊತ್ತಿರಲ್ಲ ಪೂತರೇಕುಲು ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜಿಶು ಆಲ್ರೆಡಿ ತಿಂದಿದ್ದಾನೆ ತುಂಬ ಸಲ, ಬಟ್ ಕೃತಿಕಾ ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು. ತಿಂತಾಳೋ ಇಲ್ವೋ ಅಂದ್ಕೊಂಡೆ, ಬಟ್ ತುಂಬ ಇಷ್ಟಪಟ್ಟು ತಿಂದ್ಲು. ಇನ್ನು ಇದು ಬಂದು ಮ್ಯಾಂಗೋ ತಾಂದ್ರ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಅದೂ ಅಷ್ಟೇ. ಹಾಗೆ ಕಜ್ಜಾಯ ಎಲ್ಲ ಕೊಟ್ಟು ಕಳಿಸಿದ್ರು. ಸ್ವಲ್ಪ ನನಗೆ ಸ್ವಲ್ಪ ಕ್ರೀಮ್ಸ್ ಎಲ್ಲ ಬೇಕಿತ್ತು, ಅವು ಎಲ್ಲ ತರಿಸ್ಕೊಂಡೆ. ಪಾಪ ಅವರು ಆ್ಯಕ್ಚುಲಿ ಅವ್ರು ಕೊಟ್ಟು ಕಳಿಸೋ ಪರಿಸ್ಥಿತಿಯಲ್ಲೂ ಇರಲಿಲ್ಲ, ಆದ್ರೂ ಕೊಟ್ಟು ಕಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ಡೇನೇ ಇದೂ ನಾನು ಹೇಳ್ದೆ ಅಲ್ವಾ, ಒಂದು 2-3 ಡೇಸ್ ವಿಡಿಯೋನ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ನಾನು ಆ 15 ಡೇಸು ಆ 20 ಡೇಸು ನಾನು ಸರಿಯಾಗಿ ವಿಡಿಯೋಸು ಮಾಡಿರಲಿಲ್ಲ. ಹಾಗಾಗಿ ನಾನು ಆವಾಗಿನ ಅವಾಗ ಚಿಕ್ಕ ಚಿಕ್ಕ ವಿಡಿಯೋಸ್ ಇದ್ದರೆ ಎಲ್ಲ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಇಲ್ಲಿ ಕೆನಡಾದಲ್ಲಿ ಅಂದರೆ ಇಂಡ್ಯಾದಲ್ಲಿ ಜಾತ್ರೆ ಅಂತ ಮಾಡ್ತಾರಲ್ಲ, ಸಮ್ಮರ್ ಹಾಲಿಡೇಸ್, ಮಕ್ಳಿಗೆ ಹಾಲಿಡೇಸ್ ಟೈಮಲ್ಲಿ ಜಾತ್ರೆ ಸಮ್ಮರಲ್ಲಿ ಮಾಡ್ತಾರಲ್ವ, ಸೊ ಅದೇ ರೀತಿ ಬೇರೆ ಕಂಟ್ರಿಯಲ್ಲಿ ಮಾಡ್ತಾರೆ ಜಾತ್ರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ಜಾತ್ರೆ ಮಾಡ್ತಾಯಿದ್ರು. ಇಲ್ಲಿ ಯಾವ ರೀತಿ ಜಾತ್ರೆ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಸೊ ಇಲ್ಲಿ ಒಂದು ಚಿಕ್ಕ ಹಳ್ಳಿ, ಆ ಹಳ್ಳಿಯಲ್ಲಿ ಮಾಡ್ತಾ ಇರೋದು ಪ್ಲೇಸ್ ಇರುತ್ತೆ ಜನ ಬರೋದಕ್ಕೆ ಅಂತ ಹೇಳ್ಬಿಟ್ಟು. ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಈ ಥರ ಒಂದು ಕೆನಾಲ್ ಇದೆ. ಸೊ ಅಲ್ಲಿ ರೋಡು ಶಿಪ್ಸ್ ಎಲ್ಲ ಬರ್ತಾ ಇರುತ್ತೆ. ಹಾಗಾಗಿ ರೋಡು ಓಪನ್ ರೋಡ್ ಇರುತ್ತೆ, ಓಪನ್ ಬ್ರಿಡ್ಜು. ಈ ಶಿಪ್ ಬಂದಾಗ ಬ್ರಿಡ್ಜ್ ಓಪನ್ ಆಗುವ ರೋಡು ಮೇಲೆ ಹೋಗ್ಬಿಡುತ್ತೆ, ಮತ್ತು ಆ ಶಿಪ್ ಹೊರಟೋದ್ಮೇಲೆ ಕೆಳಗಡೆ ಬರುತ್ತೆ. ನಾನು ತುಂಬ ಸಲ ಅನ್ಕೊತಾ ಇದ್ದೆ ಆ ರೋಡ್ ಯಾವ ರೀತಿ ಮೇಲೆ ಹೋಗುತ್ತೆ, ಆಮೇಲೆ ಯಾವ ರೀತಿ ಕೆಳಗಡೆ ಬರುತ್ತೆ, ಆ ರೋಡ್ ಮೇಲೇ ಮತ್ತೆ ನಮ್ಮ ಕಾರು ಎಲ್ಲ ಹೋಗೋದು. ಸೊ ಅದಕ್ಕೆ ನೋಡಬೇಕು ಅನ್ಕೊತಾ ಇದ್ದೆ, ಬಟ್ ಯಾವತ್ತೂ ನೋಡೋಕ್ಕಾಗಿಲ್ಲ. ಇವತ್ತು ಇಲ್ಲಿಗೆ ಅಂತ ಬಂದಮೇಲೆ ಇಲ್ಲಿ ನೋಡಿದ್ವಿ. ಕರೆಕ್ಟಾಗಿ ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ಅದು ಓಪನ್ ಮಾಡಿದರು. ಸೊ ನೋಡಿ, ಇದು ನೋಡಿ ತುಂಬ ಖುಷಿ ಆಯಿತು. ಮಕ್ಕಳು ಯಾವತ್ತೂ ನೋಡಿರಲಿಲ್ಲ, ಮಕ್ಕಳು ನೋಡಿದ್ರು. ಬಟ್ ಏನಂದರೆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು. ಅದು ರೋಡ್ ಕ್ಲೋಸ್ ಆಗಿರುತ್ತಲ್ವ, ಆ ಸೈಡ್ ಈ ಸೈಡಿಗೆ ಬರೋಕ್ಕಾಗಲ್ಲ, ಈ ಸೈಡ್ ಇರೋರು ಆ ಸೈಡಿಗೆ ಹೋಗೋಕ್ಕಾಗಲ್ಲ. ಇನ್ನು ಅಲ್ಲಿಂದನೇ ಸ್ಟಾರ್ಟ್ ಇನ್ನು ಜಾತ್ರೆ ಅಂತ ಹೇಳ್ಬಿಟ್ಟು. ಇನ್ನು ಹೋಗಿದ ತಕ್ಷಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರೀಯಾಗಿ ಬಿಟ್ಟು ಸ್ವಲ್ಪ ಗೇಮ್ಸ್ ಇಟ್ಟಿರ್ತಾರೆ, ಅದು ಫ್ರೀಯಾಗೇ ಇರುತ್ತೆ, ನಾವೇನು ದುಡ್ಡು ಕಟ್ಟೋ ಕೆಲಸ ಇಲ್ಲ. ಸೊ ಅದನ್ನೆಲ್ಲ ಆಡಿಸೋದು ಮಕ್ಕಳಿಗೆ ಫ್ರೀಯಾಗಿರೋ ಗೇಮ್ಸ್ ಎಲ್ಲನೂ. ಇನ್ನು ಕೃತಿಕಾ ಮಲಗಿ ಎದ್ದೊಳಿದ ಮೇಲೆ ನಾವು ಈವ್ನಿಂಗ್ ಪ್ಲ್ಯಾನ್ ಮಾಡಿದ್ದಿದ್ದು, ಇದು 3 ಡೇಸ್ ಇರುತ್ತೆ. ಸೊ ನಾವು ಒಂದಿನ ಪ್ಲ್ಯಾನ್ ಮಾಡಿದ್ವಿ, ಮಕ್ಕಳಿಗೆಲ್ಲ ಈವ್ನಿಂಗ್ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಅಷ್ಟು ಬಿಸಿಲು ಅನ್ಸಲ್ಲ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡೋಗಿದ್ದು.
ಏ ಆದಿತ್ಯ, ಏ ಆದಿತ್ಯ, ಕೃತಿಕಾಗ್ ಮೇಲೆ ಹತ್ಸ.
ಇವಾಗ ನಮ್ಮ ಇಂಡ್ಯಾದಲ್ಲಿ ಯಾವ ರೀತಿ ಶಾಪ್ಸ್ ಎಲ್ಲ ಇಟ್ಟಿರ್ತಾರೆ ರೋಡ್ ಪಕ್ಕ ಎಲ್ಲನೂ ಜಾತ್ರೆ ಟೈಮಲ್ಲಿ, ಸೇಮ್ ಅದೇ ರೀತಿ ಇಲ್ಲಿ ಇಟ್ಟಿರ್ತಾರೆ. ಲೈಕ್ ಟ್ಯಾಟೋ ಹಾಕ್ಸ್ಕೊಳೋದಾಗಲಿ, ಏನಾದರೂ ತಿಂಡಿಗಳು ಅಂಗಡಿಗಳಾಗಲಿ ಎಲ್ಲ ಇಟ್ಟಿರ್ತಾರೆ. ಸೊ ನಮಗೇನಾದರೂ ಬೇಕಿದ್ದರೆ ತಗೊಳ್ಬೋದು, ತಿನ್ಬೋದು. ಅಷ್ಟೇ ಆಗಲಿ, ನಮ್ಮ ಇಂಡ್ಯಾದಲ್ಲಿ ಇವಾಗ ಜಾತ್ರೆ ಅಂದರೆ ತೇರು ಎಳೆಯೋದಿರುತ್ತೆ, ದೀಪಾವಳಿ ಮಾಡೋದಿರುತ್ತೆ, ದೇವ್ರ ಪೂಜೆ ಆ ಥರ ಎಲ್ಲ ಇರುತ್ತೆ ಅಲ್ವ. ಬಟ್ ಇಲ್ಲಿ ಆ ಥರದ್ದು ಏನೂ ಇರೋದಿಲ್ಲ, ಬರೀ ನೋಡೋದಷ್ಟೇ. ಮಕ್ಕಳೆಲ್ಲ ಆಟ ಆಡೋದು, ನೋಡೋದು, ಅಲ್ಲಿನ ಪ್ಲೇಸ್ ಎಲ್ಲ ನೋಡೋದು, ಅಲ್ಲಿ ಶಾಪ್ಸ್ ಎಲ್ಲ ಇರುತ್ತೆ, ತಗೊಂಡು ತಿನ್ನೋದು, ಕುಡಿಯೋದು, ಇದೇ ಡ್ಯಾನ್ಸ್ ಮಾಡೋದು ಇದೇ ಇರುತ್ತೆ. ಆಗಲಿ ನಮ್ಮ ಇಂಡ್ಯಾದಲ್ಲಿ ಥರ ಪೂಜೆಗಳು, ಜಾತ್ರೆ, ತೇರು ಆ ಥರದ್ದೇನೂ ಇರೋದಿಲ್ಲ.
Ready Kritika? Hi Kritika. Hi Kritika. Bye.
ಇನ್ನು ಅಲ್ಲೆಲ್ಲ ಓಡಾಡಿಬಿಟ್ಟು ಇನ್ನು ಮನೆಗೆ ಹೋಗೋಣ ಅನ್ನೋ ಟೈಮಲ್ಲಿ ಮಕ್ಕಳು ರೈಡ್ಸ್ಗೆ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಇನ್ನು ಇದು ಬಂದು ಈ ರೈಡ್ಸ್ ಎಲ್ಲನೂ ಸ್ವಲ್ಪ ಟಿಕೆಟ್ಸ್ ತಗೋಬೇಕು, ಬೇರೆವೆಲ್ಲ ಸ್ವಲ್ಪ ಫ್ರೀಯಾಗೇ ಇತ್ತು. ಇದು ಮಾತ್ರ ಒಂದು ಸೈಡ್ಗೆ ಇಟ್ಟಿದ್ರು, ಅವು ಮಾತ್ರ ಟಿಕೆಟ್ಸ್ ತಗೋಬೇಕು. ಇನ್ನು 2-3 ರೈಡ್ಸ್ ಆಡಿಸ್ಬಿಟ್ಟು ಇನ್ನು ಮನೆಗೆ ವಾಪಸ್ ಹೋಗ್ತಾಯಿದ್ವಿ. ತುಂಬ ಲೇಟ್ ಆಗೋಯ್ತು, ಮಕ್ಕಳಿಗೆ ಮತ್ತೆ ಡಿನ್ನರ್ಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೋಗಿ ಡಿನ್ನರ್ ಬೇರೆ ರೆಡಿ ಮಾಡಬೇಕು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾಗ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.